ಚಂದನ್ಪುರ್ ಗ್ರಾಮದಲ್ಲಿ ಮಹೇಶ್ ಎನ್ನುವ ಒಂದು ಬಡವನಿದ್ದ. ತುಂಬಾ ಕಷ್ಟಪಟ್ಟು ತರಕಾರಿ ಮಾರಿ ಸಂಪಾದನೆ ಮಾಡ್ತಿದ್ದ. ಆದ್ರೆ ಯಾರಿಗಾದ್ರೂ ಸಹಾಯ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಿರ್ಲಿಲ್ಲ. ಹಂಗ್ ಮಾಡೋದ್ರಿಂದ ಮನೆಯಲ್ಲಿ ಅವ್ರಿಗೆ ಊಟಕ್ ಬೇಕಾದಷ್ಟು ದುಡ್ಡು ಮಾತ್ರ ಇರ್ತಿತ್ತು. ಒಂದಿನ ಮಹೇಶ್ ಅವನ ಹೆಂಡತಿಯಾದ ಮಾಲ್ತಿ ಮತ್ತೆ ಮಗನಾದ ದೀಪು ಜೊತೆ ಮನೇಲಿ ಕೂತಿರ್ತಾನೆ.
ಅಮ್ಮ, ಈ ಸಲಿನೂ ಕೂಡ ನನ್ನ ಹುಟ್ಟುಹಬ್ಬನ ದೇವಸ್ಥಾನದಲ್ಲೇ ಆಚರಿಸಬೇಕೋ ಹೇಗೆ?
ಇಲ್ಲ ಕಂದ, ಈ ಸರಿ ದೇವಸ್ಥಾನದಲ್ಲಿ ಪೂಜೆ ಆದ ನಂತರ ಮನೆಗೆ ಬಂದು ನಿನ್ನ ಹುಟ್ಟದಬ್ಬನ ಆಚರಣೆ ಮಾಡೋಣ. ಹಾಗಾಗಿ ಅದಕ್ಕಂತಾನೆ ನಾನು ಸ್ವಲ್ಪ ದುಡ್ಡು ತೆಗೆದಿಟ್ಟಿದ್ದೀನಿ.
ಅದನ್ ಕೇಳಿ ದೀಪು ಮತ್ತೆ ಮಾಲ್ತಿ ತುಂಬಾ ಖುಷಿ ಆಗ್ತಾರೆ. ಅದೇ ಸಮಯದಲ್ಲಿ ಅವ್ರ ಮನೆಗೆ ಯಾರೋ ಒಬ್ರು ಬರ್ತಾ ಇರ್ತಾರೆ. ಅದನ್ ನೋಡ್ತಾರೆ.
ಅರೆ ರಾಮು, ಏನಾಯ್ತು? ತುಂಬ ತಲೆ ಬಿಸಿಲಿರೋ ಥರ ಇದೆ ನೀನು.
ಏನು ಹೇಳಲಿ ಮಹೇಶಣ್ಣ, ಏನು ಮಾಡೋದಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನನ್ನ ಹೆಂಡತಿಗೆ 2 ದಿನದಿಂದ ತುಂಬ ಹುಷಾರಿಲ್ಲ, ಮತ್ತು ಅವಳನ್ನು ಹಾಸ್ಪಿಟ್ಲಿಗೆ ಬೇರೆ ಕರ್ಕೊಂಡು ಹೋಗಬೇಕು. ಅಷ್ಟು ದುಡ್ಡು ಕೂಡ ನನ್ನ ಹತ್ರ ಇಲ್ಲ. ಊರಿನ ಜಮೀನ್ದಾರ ಹತ್ರ ಕೂಡ ಹೋಗಿದ್ದೆ, ಅವರು ಯಾವುದೇ ಸಹಾಯ ಮಾಡ್ತಾ ಇಲ್ಲ.
ಅವನ್ಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಎದ್ದು ಅಲ್ಮಾರಿಯಿಂದ ದುಡ್ಡು ತಗೊಂಡ್ಬಂದು ಅವನಿಗೆ ಕೊಡ್ತಾ ಹೀಗಂತ ಹೇಳ್ತಾರೆ.
ನೋಡಪ್ಪ, ನನ್ನ ಹತ್ರ ಇಷ್ಟೇ ದುಡ್ಡಿರೋದು, ಇದರಿಂದ ನಿನ್ನ ಕೆಲಸ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ದುಡ್ಡು ತಗೊಂಡು ರಾಮ್ಲಾಲ್ ತುಂಬಾನೇ ಸಂತೋಷ ಪಡ್ತಾನೆ. ಮತ್ತೆ ಮಹೇಶ್ಗೆ ಧನ್ಯವಾದಗಳನ್ನ ತಿಳಿಸಿ ಅಲ್ಲಿಂದ ಹೋಗ್ತಾನೆ. ಮಗನೇ ದೀಪು, ಈ ಸಲಾನೂ ನಿನ್ನ ಜನ್ಮದಿನ ನಾವು ದೇವಸ್ಥಾನದಲ್ಲೇ ಮಾಡ್ಕೋಬೇಕು. ನಿಮ್ಮಪ್ಪ ಮನೆಯವ್ರನ್ನೆಲ್ಲಾರ್ನೂ ಮರೆತು ಬೇರೆಯವ್ರಿಗೆಲ್ಲ ದುಡ್ಡು ಕೊಡ್ತಾನೆ ಇದ್ರೆ ನಾವು ಈ ಬಡವ ಜೀವನಾನೇ ಸಾಗಿಸ್ಬೇಕಾಗತ್ತೆ. ಒಂದಿನ ಈ ಮನೇಲಿ ಊಟ ಮಾಡಕ್ಕೂ ಏನೂ ಸಿಗೋದಿಲ್ಲ. ಮಾರನೇ ದಿನ ಮಹೇಶ್ ಅವನ ತರಕಾರಿ ಗಾಡಿನ ತಳ್ಕೊಂಡು ನದಿಯ ತೀರದಲ್ಲಿ ನಡ್ಕೊಂಡು ಹೋಗ್ತಿದ್ದ. ಆಗ್ಲೇ ಅವನ ಕಣ್ಣು ಅಲ್ಲೇ ನಡ್ಕೊಂಡು ಹೋಗ್ತಿರುವ ಹಂಸದ ಮೇಲೆ ಬೀಳುತ್ತೆ. ನಿಂತ್ಕೊಂಡು ಅದನ್ನ ನೋಡಿ ಸಂತೋಷ ಪಡ್ತಿದ್ದ. ಅದೇ ಸಮಯದಲ್ಲಿ ಎಲ್ಲಿಂದನೋ ಒಂದು ಬಲೆ ಬಂದು ಹಂಸದ ಮೇಲೆ ಬೀಳುತ್ತೆ. ಹಂಸ ನರ್ಲಾಡ್ತಾ ಇರುತ್ತೆ. ಆಗ ಮಹೇಶ್ ಅದನ್ನ ಕಾಪಾಡಕ್ಕೆ ಹೋಗ್ತಾನೆ. ಅದೇ ಸಮಯದಲ್ಲಿ ಒಬ್ಬ ಬಂದು ಹೇಳ್ತಾನೆ,
ಓಯ್, ಅದನ್ನ ನಾನು ಹಿಡ್ದಿರೋದು, ಅದ್ರ ಹತ್ರ ಹೋಗ್ಬೇಡ ನೀನು, ಗೊತ್ತಾಯ್ತಾ? ನಾನು ತುಂಬ ಕಷ್ಟಪಟ್ಟು ಹಿಡ್ದಿದ್ದೀನಿ ಅದನ್ನ. ದಯವಿಟ್ಟು ಆ ಹಂಸಕ್ಕೆ ಏನು ಮಾಡಬೇಡ. ಇಡೀ ದಿನ ದುಡ್ದಿರೋ ದುಡ್ಡನ್ನ ನಾನು ನಿಂಗೆ ಕೊಡ್ತೀನಿ, ಅದನ್ನ ತಕೋ, ಇದನ್ನ ಬಿಟ್ಬಿಡು. ನಿನ್ ದುಡ್ಡಿಂದ ನಂಗೆ ಏನು ಪ್ರಯೋಜನ ಇಲ್ಲ. ಈ ಹಂಸನ ತಕೊಂಡೋಗಿ ಸಂತೆಲ್ ಮಾರಿದ್ರೆ ನಂಗೆ ತುಂಬ ದುಡ್ಡಾಗುತ್ತೆ, ಗೊತ್ತಾ ನಿಂಗೆ?
ಹಂಗಂತ ಹೇಳಿ ಹಂಸದ ಕಡೆ ಬೇಟೆಗಾರ ನಡ್ಕೊಂಡು ಹೋಗ್ತಾನೆ. ಅವನ್ ಹೋಗ್ತಿದ್ದಂಗ್ಲೇ ಆ ಬಲೆ ಬಂದು ಬೇಟೆಗಾರನ ಮೇಲೆ ಬೀಳುತ್ತೆ. ಅವನು ಸಿಕ್ಕಾಕೋತಾನೆ. ಅವನ್ಗೆ ಶಾಕ್ ಹೊಡಿಯಕ್ಕೆ ಶುರು ಆಗತ್ತೆ. ಒಳಗಡೆನೆ ನೋವಿನಿಂದ ನರ್ಲಾಡ್ತಿರ್ತಾನೆ.
ಅಯ್ಯೋ ದೇವ್ರೇ, ಯಾರಾದ್ರೂ ಕಾಪಾಡಿ ನನ್ನ, ಯಾರಾದ್ರೂ ಕಾಪಾಡಿ, ಅಯ್ಯೋ!
ಕೂದ್ಲು ನಿಂತ್ಕೊಂಡ್ಬಿಡುತ್ತೆ, ಕಣ್ಣೆಲ್ಲ ಕಪ್ಪಗಾಗ್ಬಿಡುತ್ತೆ. ಅವಾಗ ಅವನು ಕಾಪಾಡಿ ಕಾಪಾಡಿ ಅಂತ ಬಲೆ ಜೊತೆಗೆ ಅಲ್ಲಿಂದ ಓಡೋಗ್ಬಿಡ್ತಾನೆ.
ಅಲ್ಲಿ ನಡೆದಿರೋದನ್ನೆಲ್ಲ ನೋಡಿ ಮಹೇಶ್ಗೆ ಆಶ್ಚರ್ಯ ಆಗ್ಬಿಡುತ್ತೆ.
ಇದೇಗಾಯ್ತು
ಹಂಗಂತ ಹೇಳಿ ಹಂಸದ ಬಳಿ ಮಹೇಶ್ ಹೋಗ್ತಾನೆ. ಆಗ ಹಂಸ ಹೀಗೆ ಹೇಳುತ್ತೆ,
ಮಹೇಶ್, ಅವನಿಂದ ನನ್ನ ಕಾಪಾಡೋಕೆ ಅಂತ ಇಡೀ ದಿನ ದುಡ್ದಿರೋ ದುಡ್ಡನ್ನ ಅವನಿಗೆ ಕೊಡೋಕೆ ನೀನ್ ತಯಾರಾಗಿದ್ದೆ. ಇದೇ ರೀತಿ ನೀನ್ ಎಲ್ರ ಮೇಲೂ ದಯೆ ತೋರಿಸ್ತೀಯೋ ಹೇಗೆ? ಅರೆ, ನಿಂಗೆ ಮಾತಾಡೋಕೆ ಬರುತ್ತಾ? ಹೌದು ಮಹೇಶ್, ನಂಗೆ ಮಾತಾಡೋಕೆ ಬರುತ್ತೆ. ಹೌದು, ನಂಗೆ ಯಾರನ್ನಾದ್ರೂ ಸಮಸ್ಯೆಯಲ್ಲಿದ್ದದನ್ನು ನೋಡಿದ್ರೆ ತಡ್ಕೊಳ್ಳೋಕೆ ಆಗೋದಿಲ್ಲ. ಯಾರು ಬೇರೆಯವನಿಗೆ ಒಳ್ಳೇದ್ ಮಾಡ್ತಾನೋ ಆಗ ಅವನಿಗೆ ಕೆಟ್ಟದ್ದು ಆಗೋದೇ ಇಲ್ಲ.
ಹಂಗಂತ ಹೇಳಿ ಹಂಸ ಮತ್ತೆ ನದಿಗೊಳಗಡೆ ಹೋಗ್ಬಿಡುತ್ತೆ. ಆಗ ಮಹೇಶ್ ನೋಡ್ತಾನೆ, ಹಂಸ ಕೂತಿರುವ ಜಾಗದಲ್ಲಿ ಒಂದು ಬಂಗಾರದ ನಾಣ್ಯ ಇತ್ತು. ಮಹೇಶ್ ಸಂತೋಷದಿಂದ ಆ ನಾಣ್ಯ ಕೈಯಲ್ಲಿ ತಗೋತಾನೆ ಮತ್ತೆ ಮನೆ ಕಡೆ ನಡ್ಕೊಂಡು ಹೋಗ್ಬಿಡ್ತಾನೆ. ಮನೆಗ್ ಹೋಗಿ ಹೆಂಡತಿ ಮತ್ತೆ ಮಗುವಿಗೆ ಎಲ್ಲಾ ವಿಷಯ ಹೇಳ್ತಾನೆ. ಅವರು ತುಂಬಾನೇ ಸಂತೋಷ ಪಡ್ತಾರೆ. ಮತ್ತೆ ಮಾಲ್ತಿ ಆ ಬಂಗಾರದ ನಾಣ್ಯ ತಗೊಂಡು ಅಲ್ಮಾರಿಯಲ್ಲಿ ಇಡ್ತಾಳೆ. ಮಾರನೇ ದಿನ ಮಹೇಶ್ ಆ ನಾಣ್ಯನ ಮಾರಿ ಆ ದುಡ್ಡೆಲ್ಲ ಒಬ್ರ ಕೈಲಿ ಕೊಟ್ಟು ಅವ್ರ ಊರಲ್ಲಿರುವ ರೋಡೆಲ್ಲ ಸರಿಯಾಗಿ ಹಾಕಕ್ ಕೇಳಿ ಹೇಳ್ತಾನೆ. ಇದನ್ ನೋಡಿ ಹೆಂಡತಿ ಶಾಕ್ ಆಗ್ಬಿಡ್ತಾಳೆ. ಏನು ಮಾತಾಡಿಲ್ಲ, ಸುಮ್ನೆ ನೋಡ್ತಾ ನಿಂತಿರ್ತಾಳೆ. ಮಹೇಶ್ ಯಾವತ್ತಿನ ತರನೇ ಅವನ್ ತರಕಾರಿ ಗಾಡಿ ತಗೊಂಡು ತರಕಾರಿ ಮಾರೋದಕ್ಕೆ ಹೋಗ್ತಾನೆ. ಸಾಯಂಕಾಲ ಮತ್ತೆ ನದಿ ತೀರದಲ್ಲಿ ಬರುವಾಗ ಮತ್ತೆ ಅವನ್ ಕಣ್ಣಿಗೆ ಆ ಹಂಸ ಕಾಣಿಸುತ್ತೆ.
ಅಯ್ಯ ಮಹೇಶ, ಬಂಗಾರದ ನಾಣ್ಯ ಸಿಕ್ಕಿದ ನಂತರನೂ ನೀನ್ ಈಗ್ಲೂ ತರಕಾರಿ ಮಾರ್ತಿದ್ಯಾ? ನೀವು ನನಗೆ ಆ ನಾಣ್ಯ ಕೊಟ್ಟಿದ್ರಲ್ಲ, ಆ ನಾಣ್ಯನ ರಸ್ತೆ ರಿಪೇರಿ ಮಾಡೋನಿಗೆ ಕೊಟ್ಟು ಊರಿನ ರಸ್ತೆ ರಿಪೇರಿ ಮಾಡಕ್ಕೆ ಹೇಳಿದ್ದೀನಿ.
ಅದನ್ ಕೇಳಿ ಹಂಸ ಹೇಳುತ್ತೆ,
ನೀನೊಬ್ಬ ಸತ್ಯವಂತ ಮತ್ತು ನಿಷ್ಠಾವಂತ. ನಿನ್ನಲ್ಲಿ ಅಸೂಯೆ ಮತ್ತೆ ಆಸೆ ಎಂಬುದೇ ಇಲ್ಲ.
ಹಂಗಂತ ಹೇಳಿ ಹಂಸ ಮತ್ತೆ ನದಿಯೊಳಗಡೆ ಹೋಗ್ಬಿಡುತ್ತೆ. ಈ ಬಾರಿ ಸಹ ಮಹೇಶನ್ಗೆ ಮತ್ತೆ ಬಂಗಾರದ ನಾಣ್ಯ ಸಿಗುತ್ತೆ. ಅವನು ಆ ಬಂಗಾರದ ನಾಣ್ಯ ತಗೊಂಡು ಮನೆಗ್ ಹೋಗ್ತಾನೆ. ಮತ್ತೆ ಮಗನು ಮತ್ತೆ ಹೆಂಡತಿಗೆ ಈ ವಿಷಯ ಹೇಳ್ತಾರೆ. ಅವತ್ತಿಂದ ಮಹೇಶನ್ಗೆ ದಿನಾ ಒಂದೊಂದು ನಾಣ್ಯ ಸಿಗ್ತಾನೇ ಇತ್ತು. ಅದ್ರಿಂದ ಅವನ ಬಡವತನನೂ ಅವನಿಂದ ದೂರ ಹೋಯ್ತು. ಆದ್ರೂ ಅವನು ಊರಲ್ಲಿರೋರ್ಗೆ ಸಹಾಯ ಮಾಡೋದ್ ಮಾತ್ರ ಬಿಟ್ಟಿಲ್ಲ. ಹೀಗೆ ಸ್ವಲ್ಪ ಸ್ವಲ್ಪ ಈ ಮಾತು ಊರೆಲ್ಲ ತಿಳಿಯುತ್ತೆ. ನಮ್ಮೂರಲ್ಲಿರುವ ಮುಖ್ಯಸ್ಥ ಮಾಡ್ಬೇಕಾಗಿರೋ ಕೆಲ್ಸ ಅಲ್ಲ ಮಹೇಶ್ ಮಾಡ್ತಿದ್ದಾನೆ. ಈ ವಿಷಯ ಮುಖ್ಯಸ್ಥನಿಗೆ ಗೊತ್ತಾಗುತ್ತೆ. ಆಗ ಅವರು ಒಬ್ಬ ಹುಡುಗನ್ನ ಕರೆದು ದಿನ ಮಹೇಶ್ ಏನ್ ಮಾಡ್ತಾನೋ ನೋಡಕ್ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಸಡನ್ ಆಗಿ ಅವನತ್ರ ಇಷ್ಟು ದುಡ್ಡು ಹೆಂಗ್ ಬಂತೋ ಗೊತ್ತಾಗ್ಬೇಕಾಗಿತ್ತು. ಆ ಹುಡುಗ ಸಾಯಂಕಾಲ ಮಹೇಶ್ ಹಿಂದ್ಗಡೆ ಹೋಗ್ತಾನೆ.
ಆಗ ಅವನು ನೋಡ್ತಾನೆ, ಹಂಸ ಅವನತ್ರ ಮಾತಾಡ್ತಿರುತ್ತೆ ಮತ್ತೆ ಅವನ್ಗೆ ಬಂಗಾರದ ನಾಣ್ಯ ಕೊಟ್ಬಿಟ್ಟು ಹೋಗ್ತಿತ್ತು. ಈ ಮಾತೆಲ್ಲ ಹೋಗಿ ಅವನು ಮುಖ್ಯಸ್ಥನಿಗೆ ಹೇಳ್ತಾನೆ. ಮಾರನೇ ದಿನ ಮಹೇಶ್ ಸಾಯಂಕಾಲ ನದಿಯ ತೀರದಲ್ಲಿ ಬಂದಾಗ ಮುಖ್ಯಸ್ಥನ್ ಸಹ ಅಲ್ಲಿ ನಿಂತಿರೋದು ಕಾಣಿಸುತ್ತೆ.
ಸೌಕರ್ರೆ, ನೀವೇನಿಲ್ಲಿ ಮಾಡ್ತಿದ್ದೀರಾ? ನಂಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಾಗಿದೆ. ಇನ್ಮೇಲಿಂದ ಈ ಹಂಸ ನಂದು, ಇದನ್ನ ನಾನು ತಗೊಂಡೋಗ್ತಾ ಇದ್ದೀನಿ.
ಹಂಗಂತೇಳಿ ಆ ಮುಖ್ಯಸ್ಥ ಹಂಸದ ಬಳಿ ನಡ್ಕೊಂಡು ಹೋಗ್ತಾನೆ. ಹಂಸದ ಬಾಯಿಂದ ವಿದ್ಯುತ್ ಆಚೆ ಬರುತ್ತೆ. ಮುಖ್ಯಸ್ಥನಿಗೆ ಸರಿಯಾಗಿ ಪೆಟ್ಟಾಗುತ್ತೆ.
ನಿನ್ನಲ್ಲಿ ಅತ್ಯಾಸೆ ತುಂಬಿಕೊಂಡಿದೆ. ನಿಂಗ್ ಕೊಡಕ್ಕೆ ನನ್ನ ಹತ್ರ ಏನೂ ಇಲ್ಲ. ನಿನ್ ಜೀವ ಉಳಿಸ್ಕೊಳ್ಬೇಕು ಅಂತೇಳಿ ಆದ್ರೆ ಇಲ್ಲಿಂದ ಓಡೋಗು, ಇಲ್ಲ ಅಂದ್ರೆ ಸತ್ತೋಗ್ತೀಯಾ. ಹಾಗಾಗಿ ಸುಮ್ನೆ ಓಡೋಗಿಲ್ಲಿಂದ.
ಇದನ್ ಕೇಳಿ ಮುಖ್ಯ ನಿಂತ್ಕೋತಾನೆ.
ಹೋಗ್ತಾ ಇದ್ದೀನಿ, ಇನ್ ದೇವ್ರಾಣೆ ಈ ಕಡೆ ಬರಲ್ಲ.
ಹಂಗಂತೇಳಿ ಮುಖ್ಯಸ್ಥ ಅಲ್ಲಿಂದ ಭಯದಿಂದ ಓಡಕ್ ಶುರು ಮಾಡ್ತಾನೆ. ಅದನ್ ನೋಡಿ ಮಹೇಶ್ ನಗ್ತಾ ನಿಂತಿರ್ತಾನೆ.
<laughs> ಪ್ರೀತಿಯ ಹಂಸವೇ, ಇಷ್ಟು ತನಕ ನೀನು ಕೊಟ್ಟಿರೋ ಬಂಗಾರದ ನಾಣ್ಯದಲ್ಲಿ ನನ್ನ ಜೀವನ ಆರಾಮಾಗಿ ನಡೆಯುತ್ತೆ. ಇನ್ನು ನೀನು ನಂಗೆ ಬಂಗಾರ ಕೊಡೋಕ್ ಬಂದು ನಿನ್ನ ಜೀವ ಕಾಪತ್ ಮಾಡ್ಕೊಳ್ಬೇಡ.
ನಂಗೆ ಗೊತ್ತು ಮಹೇಶ, ನೀನು ನಾನ್ ಕೊಟ್ಟಿರೋ ಬಂಗಾರದ ನಾಣ್ಯದಲ್ಲಿ ಊರ್ನವ್ರಿಗೆಲ್ಲ ಒಳ್ಳೇದ್ ಮಾಡ್ತಾ ಇದ್ದೀಯಾ ಅಂತ. ಹಾಗಾಗಿ ನೀನು ನನ್ ಬಗ್ಗೆ ಆಲೋಚನೆ ಮಾಡಕ್ ಹೋಗ್ಬೇಡ. ನಿನ್ ಬಗ್ಗೆ ಯಾರಾದ್ರೂ ಏನಾದ್ರೂ ಕೆಟ್ಟದಾಗ ಆಲೋಚನೆ ಮಾಡಿದ್ರೆ ಆ ಬೇಟೆಗಾರ ಮತ್ತೆ ಸಾಹುಕಾರನಿಗಾಗಿರೋ ರೀತಿನೇ ಆಗತ್ತೆ. ಮತ್ತೆ ನೀನ್ ಬಂದು ದಿನಾಲು ಒಂದೊಂದ್ ಬಂಗಾರದ ನಾಣ್ಯನ ತಕೊಂಡೋಗ್ತಾ ಇರು.
ಧನ್ಯವಾದ ಹಂಸವೇ.
ಅದನ್ ಕೇಳಿ ಹಂಸ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಮಹೇಶ್ ಆ ದಿನ ಸಹ ಬಂಗಾರದ ನಾಣ್ಯ ತಗೊಂಡು ಮನೆಗೆ ಹೋಗ್ತಾನೆ. ಒಂದ್ ವರ್ಷದಲ್ಲಿ ಅವನು ಊರ್ಗೋಸ್ಕರ ಎಷ್ಟು ಮಾಡ್ತಾನೆ, ಅದಕ್ಕೆ ಜನರೆಲ್ಲ ಸಂತೋಷಪಟ್ಟು ಅವನ್ನ ಊರಿನ ಮುಖ್ಯಸ್ಥನಾಗಿ ಮಾಡ್ತಾರೆ. ಈಗ ಅವನು ಊರಲ್ಲೇ ದೊಡ್ಡ ಶ್ರೀಮಂತ ಮತ್ತೆ ಊರಿನ ಮುಖ್ಯಸ್ಥ ಆಗ್ತಾನೆ. ಇದನ್ ನೋಡಿ ಮಾಲ್ತಿಗೆ ತುಂಬಾ ಸಂತೋಷ. ಮತ್ತೆ ಹೇಳ್ತಾಳೆ, ನನ್ನನ್ನ ಕ್ಷಮಿಸಿ, ಒಂದ್ ವೇಳೆ ನೀವು ನಿಮ್ ಬಗ್ಗೆ ಮಾತ್ರ ಯೋಚನೆ ಮಾಡಿ ಬೇರೆ ಯಾರ್ ಬಗ್ಗೆ ಯೋಚನೆ ಮಾಡ್ದೆ ಅವ್ರಿಗೆ ಸಹಾಯ ಮಾಡ್ದೇ ಇದ್ದಿದ್ರೆ ಇವತ್ತು ನಮ್ಮ ಹತ್ರ ಏನೂ ಇರ್ತಿರ್ಲಿಲ್ಲ. ನನ್ನ ಕ್ಷಮಿಸಿ. ಅದಕ್ಕೆ ಹೇಳ್ತಾರೆ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿ ಸಹಾಯ ಮಾಡಿದ್ರೆ ಮಾಡೋರ್ಗೆ ಏನೂ ನಷ್ಟ ಆಗಲ್ಲ ಅಂತ.